ಇದನ್ನು ನಾವು ಟರ್ಬೈನ್ ಮಾಡೆಲ್ ಅಂತ ಹೇಳ್ತೀವಿ. ಟರ್ಬೈನ್ ಮಾಡೆಲ್ ಏನಂದರೆ, ಈ ಬಕೆಟ್ಗಳ ಮೇಲೆ ಇದ್ರ ಮೇಲೆ ವಾಟರ್ ಬೀಳ್ತಾ ಇದ್ದಾಗ ಇದು ಆಟೋಮೆಟಿಕಲಿ ತಿರುಗ್ತಾ ಇರುತ್ತೆ. ಇದು ತಿರುಗ್ತಾ ಇದ್ದರೆ, ಫಾಸ್ಟಾಗಿ ತಿರುಗಿದರೆ ಕರೆಂಟ್ ಉತ್ಪತ್ತಿ ಆಗುತ್ತೆ. ಇದು ತಿರುಗುವಾಗ ಮಾತ್ರ ಕರೆಂಟ್ ಉತ್ಪತ್ತಿ ಆಗುತ್ತೆ. ಈ ಟರ್ಬೈನ್ ಏನಂದರೆ, ಟರ್ಬೈನ್ ಮ್ಯಾಗ್ನೆಟಿಕ್ ಟರ್ಬೈನ್, ಅದು ರೊಟೇಟ್ ಆಗ್ತಾ ಇದ್ದರೆ ನೋಡಿ ಕರೆಂಟ್ ಉತ್ಪತ್ತಿ ಆಗುತ್ತೆ. ರೊಟೇಟ್ ಆದರೆ ಮಾತ್ರ ಕರೆಂಟ್ ಉತ್ಪತ್ತಿ ಆಗುತ್ತೆ. ರೊಟೇಟ್ ಮಾಡಲಿಕ್ಕೆ ನಾವು ಏನು ಮಾಡ್ತೀವಿ ಅಂದರೆ, ಈಗ ಜೋಗದಲ್ಲೇ ರೊಟೇಟ್ ಮಾಡುವ ಇಂಥ ದೊಡ್ಡ ದೊಡ್ಡ ಟರ್ಬೈನ್ಗಳು, ಇದು ಚಿಕ್ಕ ಟರ್ಬೈನ್, ದೊಡ್ಡ ಟರ್ಬೈನ್ಗಳನ್ನು ನಾವು ತಿರ್ಸುವುದಕ್ಕೆ ಏನು ಮಾಡ್ತೀವಿ ಅಂದರೆ ವಾಟರ್ ಫೋರ್ಸನ್ನು ಯೂಸ್ ಮಾಡ್ತೀವಿ. ಮೇಲಿಂದ ಬೀಳುವ ವಾಟರಿಂದಾಗಿ ಟರ್ಬೈನ್ಗಳು ತಿರುಗ್ತವೆ. ಆವಾಗ ತಿರುಗ್ತಾ ಇದ್ದರೆ ಕರೆಂಟ್ ಉತ್ಪಾದನೆ ಆಗುತ್ತೆ. ಇದು ಟರ್ಬೈನ್ ಮಾಡೆಲ್ ಅಂತ ಅದಕ್ಕೆ ಇದಕ್ಕೆ ಹೇಳ್ತಾರೆ. ಕರೆಂಟನ್ನು ಉತ್ಪಾದನೆ ಕೆಲವರು ಎಷ್ಟೋ ಜನ ಹೇಳ್ತಾರೆ ನೀರನ್ನು ಬೆಣ್ಣೆ ಕಡ್ದ ಹಾಗೆ ಕಡ್ದು ಕರೆಂಟ್ ಉತ್ಪಾದನೆ ಆಗಲ್ಲ. ಅಲ್ಲ, ನೀರಿನ ಫೋರ್ಸನ್ನು ಟರ್ಬೈನ್ ತಿರ್ಸುವುದಕ್ಕೆ, ಟರ್ಬೈನ್ ಮ್ಯಾಗ್ನೆಟಿಕ್ ಟರ್ಬೈನ್ ಅದು, ಅದರಲ್ಲಿ ಕರೆಂಟ್ ಉತ್ಪಾದನೆ ಆಗ್ತಾ ಇರುತ್ತೆ. ಅದನ್ನು ತಿರ್ಸ್ಲಿಕ್ಕೆ ನೀರಿನ ಫೋರ್ಸನ್ನು ಯೂಸ್ ಮಾಡ್ತಾರೆ. ನೀರಿನ ಫೋರ್ಸ್ ನೋಡಿ, ಈಗ ನಾವು ಕೈಯಲ್ಲಿ ತಿರ್ಸಿದ್ರೂ ಕೂಡ ಕರೆಂಟ್ ಉತ್ಪಾದನೆ ಆಗ್ತಾ ಇದೆ ನೋಡಿ, ಲೈಟ್ ಉರಿತದೆ ಕೈಯಲ್ಲಿ ತಿರ್ಸಿದ ಕೂಡಲೇ. ಅದೇ ನೀವು ಕೈಯಲ್ಲಿ ತಿರ್ಸ್ತಾ ಕೂತ್ಕೊಳ್ಳೋಕ್ಕಾಗತ್ತಾ ಅಥವಾ ಇನ್ಯಾವುದೋ ಫೋರ್ಸಲ್ಲಿ ಕಂಟಿನ್ಯೂ ಅದು ನಮ್ಮ ಮೆಕ್ಯಾನಿಕಲ್ ಫೋರ್ಸನ್ನು ಹಾಕೋಕ್ಕಾಗೋದಿಲ್ಲ. ಅದೇ ನ್ಯಾಚುರಲ್ ಫೋರ್ಸು ಹೈಡ್ರೋಲಿಕ್ ವಾಟರ್ ಮೇಲಿಂದ ಬೀಳ್ತಾ ಇದ್ದರೆ ಅದು ಹೀಗೆ ಈ ಬಕೆಟ್ಗಳ ಮೇಲೆ ಬೀಳಿದಾಗ ಫಾಸ್ಟಾಗಿ ತಿರುಗ್ತಾ ಇರುತ್ತೆ, ಅದು ಆಟೋಮೆಟಿಕ್ ತಿರುಗ್ತಾ ಇರುತ್ತೆ, ಅದು ಟರ್ಬೈನು ತಿರುಗ್ತಾ ಇರುತ್ತೆ. ಟರ್ಬೈನ್ ತಿರುಗಿದ ಕೂಡಲೇ ಕರೆಂಟ್ ಉತ್ಪಾದನೆ ಆಗುತ್ತೆ, ಅಷ್ಟೇ ಕರೆಂಟ್ ಉತ್ಪಾದನೆ. ಇದು ಒಂದು ರಿಸೋರ್ಸನ್ನು ನಾವು ಹೈಡ್ರಾಲಿಕ್ ರಿಸೋರ್ಸ್ ಅಂತ ಹೇಳ್ತೀವಿ ಇದನ್ನು. ಅದೇ ಈಗ ನಾವು ಸೋಲಾರ್ ಪ್ಲೇಟಿಂದಲೂ ಕರೆಂಟನ್ನು ಉತ್ಪತ್ತಿ ಮಾಡ್ಬೋದು. ಬೇರೆ ಬೇರೆ ಮೆಥಡಾಲಜಿ ಇದೆ ಕರೆಂಟ್ ಉತ್ಪಾದನೆ ಮಾಡಲಿಕ್ಕೆ. ಇದು ಒಂದು ಮೆಥಡ್ ನೋಡಿ, ತಿರುಗಿದ ಕೂಡಲೇ ಹೇಗೆ ಕರೆಂಟ್ ಉತ್ಪತ್ತಿ ಆಗ್ತಾಯಿದೆ ಅಂತ.